ಚಿಂತೆ, ಗಾಬರಿ. ಯೋಚನೆ ಮಾಡೋದರ ಉದ್ದೇಶ ಏನು? ಹುಚ್ಚರಾಗೋದು ಅಂದರೆ ಒಂದು ವಿಚಾರದ ಹಿಂದೆ ಆ ವಿಚಾರ, ಈ ವಿಚಾರ, ಅದ್ರ ಹಿಂದೆ ಓಡಿ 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 ತಲೆ ಬಿಸಿ ಮಾಡಿಕೊಂಡು ಹುಚ್ಚರಾಗ್ಬಿಡೋದು ಖಂಡಿತ ಅಲ್ಲ. ಯೋಚನೆ ಮಾಡೋದರ ಉದ್ದೇಶ ಒಂದು ಪರಿಹಾರ ಕಂಡುಕೊಳ್ಳಿಕ್ಕೆ, ಸಮಾಧಾನ ಕಂಡುಕೊಳ್ಳಿಕ್ಕೆ, ಸಮಸ್ಯೆಗೆ ಉತ್ತರ ಕಂಡುಕೊಳ್ಳಿಕ್ಕೆ, ಸಮಸ್ಯೆನ ಮುಗಿಸ್ಲಿಕ್ಕೆ, ಮುಂದುವರಿಸಲಿಕ್ಕಲ್ಲ. ಹಿಂದೆ ನಡೆದ ಕೆಟ್ಟ ಘಟನೆಯಿಂದ ಪಾಠ ಕಲಿತು ಮುಂದಿನ ಭವಿಷ್ಯನ ಚೆನ್ನಾಗಿ ಕಟ್ಕೊಳ್ಳೋದು, ದೊಡ್ಡ ದೊಡ್ಡ ನಿರ್ಧಾರ ತಗೊಳ್ಳೋದು, ಕಠಿಣ ನಿರ್ಧಾರ ತಗೊಳ್ಳೋದು. ಹಿಂದೆ ಏನು ಜೀವನದಿಂದ ಒದೆ ತಿಂದು ಏನು ಕಲ್ತಿದ್ದೇವೆ ಅದನ್ನು ಇಂಪ್ಲಿಮೆಂಟ್ ಮಾಡ್ಕೊಳ್ಳೋದು. ಈಗ ಮತ್ತೆ ಜೀವನದಿಂದ ಹೊಡೆತ ತಿನ್ನಲ್ಲ, ಯಾಕಂದರೆ ಹಿಂದಿನ ಪಾಠ ಅನುಭವದಿಂದ ಪಾಠ ಕಲ್ತಿರ್ತೀವಿ, ಬುದ್ಧಿ ಕಲ್ತಿರ್ತೀವಿ. ಇದೇ ಯೋಚನೆ ಮಾಡೋ ಉದ್ದೇಶ. ಸೂರ್ಯನ ಉದ್ದೇಶ ಏನು? ಜೀವನನ ಬೆಳಗಿಸೋದ ಅಥವಾ ಭೂಮಿನ ಸುಡೋದ? ಸೂರ್ಯ ಭೂಮಿ ಹತ್ರ ಬರ್ತಾ ಬರ್ತಾ ಹೋದರೆ ಏನಾಗುತ್ತೆ? ಸುಟ್ಟು ಬೂದಿ ಆಗ್ತೀವಿ. ನಾವು ಸಹ ಸೂರ್ಯನಕ್ಕಿಂತ ಏನು ಕಡಿಮೆ ಇಲ್ಲ. ನಮ್ಮ ಯೋಚನೆ ಜೀವನನ ಬೆಳಗಿಸಾಗಿರಬೇಕು. ನಾವು ಯಾವ ರೀತಿ ಅಂದರೆ, ನಾವು ಯಾವ ಯೋಚನೆ ಮಾಡ್ತಾ ಇದ್ದೀವೋ ಅದೇ ನಾವು ಅಂತ ತಿಳ್ಕೊಂಡಿದ್ದೀವಿ, ಅದರಲ್ಲೇ ಒಂದಾಗ್ತೀವಿ. ಅದರಿಂದ ನಾವು ದುಃಖಿಯಾಗಿರ್ತೀವಿ. ಯೋಚನೆ ಮಾಡಿ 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 ಚಿಂತೆ ಮಾಡಿ ಎಷ್ಟು ದುಃಖ ನೋವು ಪಡ್ತೀವೋ ಅಷ್ಟು ದುಃಖ ಜೀವನದ ನಿಜವಾದ ಸಮಸ್ಯೆ ಬಂದಾಗ ಇರಲ್ಲ. ಎಷ್ಟೋ ಸಲ ಕೆಟ್ಟ ಕನಸು ಬಿದ್ದು ಎಚ್ಚರಗೊಳ್ತೀವಿ, ಬೆವರ್ತೀವಿ, ಭಯ ಬೀಳ್ತೀವಿ, ಎದೆ ಬಡಿದ್ಕೊಳ್ಳುತ್ತೆ. ಬಿದ್ದಿದ್ದು ಕನಸು, ನಿಜವಾಗಿ ಬೆವರಿರ್ತೀವಿ, ಎದೆ ಹೊಡ್ಕೊಳ್ತಾ ಇರುತ್ತೆ. ಶರೀರ ನಮ್ಮನ್ನು ಹಾಗೆ ತೋರಿಸ್ತಾ ಇದೆ, ಅದು ನಿಜವಾಗಿ ನಡೆದಿದೆ ಎಂಬಂತೆ. ಯಾಕೆ ಹೀಗಾಗ್ತದಂದರೆ ನಮ್ಮ ಮನಸ್ಸು, ನಮ್ಮ ಬುದ್ಧಿ ಅದನ್ನು ಸತ್ಯ ಅಂತ ನಂಬಿದೆ. ನಿದ್ದೆಯ ಕಾರಣ ಇದು ನಕಲಿ ಅಂತ ನಮಗೆ ಅನುಭವ ಇಲ್ಲ, ಅರಿವು ಇಲ್ಲ. ಆ್ಯಕ್ಟಿವ್ ಮೈಂಡು ಸೈಲೆಂಟ್ ಆಗಿದೆ. ಶರೀರ ಇದನ್ನು ಸತ್ಯ ಅಂತ ನಂಬಿದೆ. ನಮಗೆ ಚಿಂತೆ, ಗಾಬರಿ ಆಗೋಕ್ಕೂ ಇದೇ ಕಾರಣ. ನಮ್ಮ ಮನಸ್ಸು ಯೋಚನೆನ ಸತ್ಯ ಅಂತ ನಂಬಿಕೊಂಡು ಬಿಟ್ಟಿರುತ್ತೆ. ಮುಂದಿನಿಂದ ಬರುವ ಒಂದು ನಾಯಿನ ಡೈನೋಸರ್ ಥರ ಟ್ರೀಟ್ ಮಾಡ್ತದೆ. ನಮಗೊಂದು ಫೋನ್ ರಿಂಗ್ ಆದರೂ ಸಮೇತ ಎದೆ ಬಡ್ಕೊಳ್ಳುತ್ತೆ, ಯಾರು ಸತ್ತಿರ್ಬೋದಾ ಅಂತ. ಕಾಲಿಂಗ್ ಬೆಲ್ ಸೌಂಡ್ ಬಂದ ಸಮೇತ ಏನೋ ಭಯ, ಗಾಬರಿ, ಕಳ್ಳರು ಗಿಳ್ಳರು ಏನಾದ್ರು ಬಂದ್ರ ಅಂತ. ನಮ್ಮಿಂದ ಎಲ್ಲಿ ತಪ್ಪಾಗುತ್ತಂದರೆ, ನಾವು ಯೋಚನೆ ಜೊತೆ ಒಂದಾಗಿದ್ದೇವೆ, ಭ್ರಮೆಯಲ್ಲಿದ್ದೇವೆ, ನಕಲಿ ಜೊತೆ ಇದ್ದೀವಿ ಅಂತ ಅರಿವು ಸಮೇತ ನಮಗಿಲ್ಲ. ಈ ದುಃಖ ನಾವು ಭೋಗಿಸ್ಬೇಕಂತೇನಿಲ್ಲ, ಬಲವಂತವಾಗಿ ನಾವು ಭೋಗಿಸ್ತಾ ಇದ್ದೀವಿ. ದುಃಖದಿಂದ, ಈ ಚಿಂತೆಯಿಂದ ಹೊರಗೆ ಬರಬೇಕಂದ್ರೆ ಸ್ವಯಂನ ಎಚ್ಚರ ಮಾಡಬೇಕಷ್ಟೆ. ನಾವೇನು ಮಾಡ್ತಾ ಇದ್ದೀವಿ ಅಂದರೆ ಯೋಚನೆನ ಯೋಚಿಸ್ತಾ ಇದ್ದೀವಿ, ಜೀವನನ ಬದುಕ್ತಾ ಇಲ್ಲ ಅನ್ನೋ ಒಂದು ಅರಿವು ಮೂಡಿಸ್ಕೊಳ್ಬೇಕು. ಪರಿಹಾರ ಏನು? ನಾವೇನೇ ಚಿಂತೆ, ನೆಗೆಟಿವ್, OVERTHINKING ಯೋಚನೆ ಮಾಡ್ತಾಯಿದ್ರೆ ಉದ್ದೇಶ ಏನಂತ ಅರ್ಥ ಮಾಡ್ಕೋಬೇಕಾಗತ್ತೆ. ಈ ಯೋಚನೆಗಳು ನಮ್ಮನ್ನು ಮುಳುಗಿಸ್ತಾ ಇದ್ದಾವ ಅಥವಾ ಪರಿಹಾರ ಕೊಡ್ತಾ ಇದ್ದಾವ? ನೀವೇನು ಆಯ್ದುಕೊಳ್ತಾ ಇದ್ದೀರಾ? ಏನೇ ಯೋಚನೆ ಮಾಡಿದ್ರೂ ಒಂದು ಉದ್ದೇಶ ಇರಬೇಕು. ಮನಸ್ಸು ಚಂಚಲ, ಯೋಚನೆ ನಮ್ಮನ್ನು ಅಲ್ಲಿ ಇಲ್ಲಿ ಅಲಿಸ್ತಾನೆ ಇರ್ತದೆ. ಆದರೆ ನಾವು ಎಚ್ಚರಗೊಳ್ಳಬೇಕು. ಇದು ನನಗೆ ಬೇಕಾಗಿಲ್ಲ, ನನ್ನನ್ನು ಭಯ ಬೀಳಿಸುವ, ಗಾಬರಿಗೊಳಿಸುವ, ಚಿಂತಿತರನ್ನಾಗಿ ಮಾಡುವ ಯೋಚನೆ ನನಗೆ ಬೇಡವೇ ಬೇಡ.
ನನಗೆ ಪರಿಹಾರ ಮಾಡೋಂಥ, ಉತ್ತರ ಕೊಡುವಂತಹ ಸೊಲ್ಯೂಷನ್, ಆ ರೀತಿ ಯೋಚನೆನ ನಾನು ತಗೋತೀನಿ ಅಂತ ನಿರ್ಧಾರ ಮಾಡಬೇಕು. ನಾವು ಯಾವ ರೀತಿ ಅಂದರೆ, ಒಂದು ಉದಾಹರಣೆಗೆ ನೀವೊಂದು ಪಾರ್ಟಿ ಹೋಗ್ತೀರ, ಅಲ್ಲಿ ಯಾರೋ ಒಬ್ಬರು ಎಲ್ಲರನ್ನು ಮಾತಾಡಿಸ್ತಾ ಇರ್ತಾರೆ, ನಿಮ್ಮ ಹತ್ರ ಬಂದು ನಿಮ್ಗೆ ಮಾತಾಡ್ಸಲ್ಲ, ನಿಮ್ಗೆ ಬೇಜಾರಾಗಿದೆ. ನಿಮಗೆ ಅಂತಲ್ಲ, ಆ ಸಿಚುವೇಶನ್ ನಾನಿದ್ರೂ ನನಗೂ ಬೇಜಾರಾಗೋದು, ದುಃಖ ಆಗೋದು, ಕೋಪನೂ ಬರೋದು. ಆದರೆ ಎಲ್ಲದಕ್ಕೊಂದು ಸೀಮೆ ಇರುತ್ತೆ. ನಾವು ಬಂದು ಏನು ಯೋಚನೆ ಮಾಡ್ತೀವಂದರೆ, ಅಲ್ಲಿ ಸೇರಿರೋಂಥ ಒಬ್ಬೊಬ್ಬರ ಮನಸ್ಸಲ್ಲಿ ಹೋಗ್ಬಿಟ್ಟು ಅವ್ನು ನನ್ನ ಬಗ್ಗೆ ಏನು ಯೋಚನೆ ಮಾಡಿದ್ರು, ಅವ್ನು ನನ್ನ ಬಗ್ಗೆ ಏನು ಅಂದ್ಕೊಂಡಿರ್ಬೋದು, ಈ ರೀತಿಯ ಒಂದು ಚಿಂತೆಯಲ್ಲಿ ಮುಳುಗೋಗ್ಬಿಡ್ತೀವಿ. ಅಷ್ಟಕ್ಕೆ ನಿಲ್ಲಲ್ಲ, ಮುಂದುವರಿತದೆ. ಹೋದ ಸಲನೂ ಹಿಂಗಾಗಿತ್ತು, ಆ ದುಃಖನೂ ಅನುಭವಿಸ್ತೀರ. ಎರಡನೇ ಸಲ ಇನ್ನೂ ಸ್ವಲ್ಪ ಮುಂದಕ್ಕೆ ಹೋಗಿ ಇನ್ನೂ ಯೋಚನೆ ಮಾಡ್ತೀರ, ಅವ್ನು ನನಗೆ ಯಾಕೆ ಹಂಗಂದ. ಕೊನೆಗೆ ಪರಿಹಾರನೂ ಕಂಡು ಹಿಡ್ಕೊಳ್ತೀರ. ಏನು ಕೆಟ್ಟದ್ರಲ್ಲಿ ಕೆಟ್ಟದ್ದು ಏನು ವಿಚಾರ ಬರುತ್ತೋ ಅದೇ ಸತ್ಯ ಅಂತ ನಂಬ್ಕೊಂಡು ಬಿಡೋದು. ಈಗ ನನ್ನ ಹತ್ರ ಜಾಸ್ತಿ ದುಡ್ಡಿಲ್ಲ, ನನ್ನ ಗಳಿಕೆ ಅಷ್ಟೇನಿಲ್ಲ, ಕೆಟ್ಟ ಸಮಯ ನಡೀತಾ ಇದೆ, ಅದಕ್ಕೆ ಅವ್ರು ನನ್ನನ್ನು ಮಾತಾಡಿಸ್ತಾ ಇಲ್ಲ, ನಾನು ಬಡವನಾಗಿದ್ದೀನಿ, ಅವ್ರ ಹತ್ರ ಜಾಸ್ತಿ ದುಡ್ಡಿತ್ತು ಅದಕ್ಕೋಸ್ಕರ ಅವ್ರ ಹತ್ರ ಹೋಗಿ ಮಾತಾಡಿದ್ದಾರೆ. ಈ ರೀತಿಯ ನಮ್ಮ ಒಂದು ಅವಮಾನಕ್ಕೆ ನಾವು ಒಂದು ಕಾರಣ ಹುಡ್ಕೊಳ್ತೀವಿ. ಈಗ ನನಗೆ ಯಾರೂ ಮರ್ಯಾದೆ ಗೌರವ ಕೊಡಲ್ಲ ಅಂತ ಯೋಚನೆ ಮಾಡ್ತೀವಿ. ಆದರೆ ನಿಜವಾಗಿ ಸತ್ಯ ಏನಿತ್ತು ಅಂದರೆ, ಆ ಸೀದಾ ಸಾದಾ ಮೂರ್ಖ ವ್ಯಕ್ತಿ ಅಷ್ಟು ಜನರಲ್ಲಿ ನಿಮ್ಮನ್ನು ಮಾತಾಡ್ಸ ಆಗಿದೆ, ಹಾಗಾಗಿ ಇನ್ನೊಂದು ಸಲ ಮಾತಾಡ್ಸ್ಲಿಕ್ಕೆ ಬಂದಿಲ್ಲ ಅಷ್ಟೇ. ಅವನಿಂದ ಸಾಧಾರಣ ತಪ್ಪು ನಡೆದಿದೆ, ಆದರೆ ನೀವು ಅದನ್ನು ಥಿಂಕಿಂಗ್, OVERTHINKING ಮಾಡಿ ದೊಡ್ಡ ಮಾಡ್ತಾಯಿದ್ದೀರ. ನೀವು ಮನೆಗೆ ಬಂದು ಒಂದು ಫೋನ್ ಮಾಡಿ ಕೇಳ್ಬೋದಿತ್ತು, ನೀನು ಈ ರೀತಿ ನಡ್ಕೊಂಡಿದ್ದು ನನಗೆ ಬೇಜಾರಾಯಿತು ಅಂತ ಕೇಳ್ಬೋದಿತ್ತು. ಆವಾಗ ಸತ್ಯ ಗೊತ್ತಾಗ್ತಿತ್ತು. ಅವನು ತಪ್ಪು ಮಾಡಿದರೆ ಅವನಿಗೆ ಪಶ್ಚಾತ್ತಾಪನೂ ಆಗ್ತಿತ್ತು. ಪಶ್ಚಾತ್ತಾಪ ಆಗಿಲ್ಲ ಅಂದರೆ ನಿಮಗೊಂದು ಪಾಠ ಸಿಕ್ತು, ಇಂಥವ್ರಿಂದ ನೀವು ಹುಷಾರಾಗಿರಬೇಕು. ಫೋನ್ ಮಾಡಿದರೆ ಪರಿಹಾರ ಸಿಗ್ತಿತ್ತು. ಇದರಲ್ಲಿ ಚಿಂತೆ ಮಾಡೋ ಅವಶ್ಯಕತೆ ಏನಿತ್ತಲ್ವಾ? ಒಂದು ಪ್ರಶ್ನೆ ನಾವು ಕೇಳ್ಕೊಬೇಕಾಗತ್ತೆ. ನಾವು ನಗಿಸ್ತಾ ನಗಿಸ್ತಾ ಆ ವ್ಯಕ್ತಿನ ನಾವು ನೋಡಿದ್ವಾ, ಅಥವಾ ನಾವು ಅವರನ್ನು ಮೀಟ್ ಮಾಡೋ ಪ್ರಯತ್ನ ಮಾಡಿದ್ವಾ, ಅಥವಾ ನಾನೇನೆಲ್ಲಾದರೂ ಹೆಪ್ಪು ಮರೆ ಹಾಕೊಂಡು ಕೂತಿದ್ನಾ, ಅವ್ರ ಮೇಲೆ ತಪ್ಪು ಹೊರಿಸ್ತಾ ಇದ್ದೀನಲ್ಲ ಇದು ಸರಿನಾ, ಅಥವಾ ಆ ವ್ಯಕ್ತಿ ನನ್ನ ತರಹ ಅಂತರ್ಮುಖಿ, ಯಾರ ಜೊತೆ ಜಾಸ್ತಿ ಮಾತಾಡಲ್ಲ, ಯಾರ ಜೊತೆ ಕಂಫರ್ಟ್ ಆಗುತ್ತೋ ಅಂಥವ್ರ ಜೊತೆ ಮಾತ್ರ ಮಾತಾಡ್ತಾರೆ, ಅದು ಕೆಲವು ಕೆಲವು ಆತ್ಮೀಯರ ಹತ್ರ ಮಾತ್ರ ಬೆರೀತಾರೆ, ಹೀಗೂ ಇರ್ಬೋದಲ್ವ? ಮನುಷ್ಯ ಎಲ್ಲಿ ಮುರುಕಾಗ್ತಾನಂದರೆ, ಒಂದೇ ನೆಗೆಟಿವ್ ವಿಚಾರನ ಪದೇ ಪದೇ ಯೋಚನೆ ಮಾಡ್ತಾ ಒಂದೇ ದುಃಖಕ್ಕೆ ಪದೇ ಪದೇ ಅಳೋದು. ಏನೇ ನೆಗೆಟಿವ್ ವಿಚಾರ ಬಂದರೂ ಎಚ್ಚರಗೊಳ್ಳಿ, ನಾನು ಇದೇನು ಯೋಚನೆ ಮಾಡ್ತಾಯಿದ್ದೀನಿ, ಏನಾಗ್ಬೋದು, ಆಗಲಿ, ಈಗೇನಾಗಿಲ್ವಲ್ಲ. ನಾನು ಇದರ ಬಗ್ಗೆ ಧ್ಯಾನದ ವಿಡಿಯೋ ಸೀರೀಸಲ್ಲಿ ಹೇಳಿದ್ದೀನಿ ವಿಚಾರದ ಬಗ್ಗೆ, ಒಂದು ಸಲ ಅದನ್ನು ನೋಡಿ, ಅದಕ್ಕೆ ಯಾವ ರೀತಿ ವಿಚಾರಕ್ಕೆ ಒಂದೊಂದು ವಿಚಾರಕ್ಕೆ ಯಾವ ರೀತಿ ಕೌಂಟ್ರ್ ಕೊಡ್ಬೋದು ಅನ್ನೋದನ್ನು. ನಮ್ಮ ಧ್ಯಾನ ಗಮನ ಪರಿಹಾರದ ಕಡೆ ಇರಲಿ. ಯೋಚನೆ ನಮ್ಮ ಗುಲಾಮರಾಗಬೇಕು, ನಾವು ಯೋಚನೆಯ ಮನಸ್ಸಿನ ಗುಲಾಮರಾಗೋದು ಬೇಡ, ಮಾಲೀಕರಾಗೋಣ.